ನಮಸ್ತೆ ಎಲ್ರಿಗೂ, ನಾನು ಶ್ವೇತಾ. ನವೆಂಬರ್ ಇಪ್ಪತ್ತಾರು ಭಾರತದಾದ್ಯಂತ ಸಂವಿಧಾನ ದಿನಾಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ಗೌರವಪೂರ್ವಕವಾಗಿ ಆಚರಣೆಯನ್ನು ಮಾಡ್ತೇವೆ. ಅಸಮಾನತೆಯ ಗೋಡೆಗಳನ್ನು ಕೆಡವಿ ಸಮ ಸಮಾಜದ ಬೀಜವನ್ನು ಭಾರತದ ನೆಲದಲ್ಲಿ ಬಿತ್ತಿ ಇಂದು ಭಾರತ ವಿಶ್ವಕ್ಕೆ ಒಂದು ಮಾದರಿ ರಾಷ್ಟ್ರವಾಗಿ ರೂಪುಗೊಳ್ತಾ ಇದೆ ಅಂತ ಹೇಳಿದ್ರೆ, ಪ್ರಬುದ್ಧ ಭಾರತ ಹೆಮ್ಮರವಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ, ಇವೆಲ್ಲದಕ್ಕೂ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಈ ಶ್ರೇಯ ಸಲ್ಲಬೇಕು ಅನ್ನೋದನ್ನು ನೆನಪಿಸಿಕೊಳ್ಳುವಂಥ ದಿನ ನವೆಂಬರ್ ಇಪ್ಪತ್ತಾರು. ಸ್ವತಂತ್ರ ಭಾರತಕ್ಕೆ ಒಂದು ಬಲಿಷ್ಠ ಸಂವಿಧಾನವನ್ನು ರಚಿಸಿ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ, ಜಾತಿ, ಧರ್ಮ, ಕುಲ, ಸಂಸ್ಕೃತಿ ಇವೆಲ್ಲವನ್ನ ಮೀರಿ ಬಡವ ಶ್ರೀಮಂತ ಅನ್ನುವಂಥ ಅಸಮಾನತೆಯನ್ನು ಹೋಗಲಾಡಿಸಿ ಎಲ್ಲರಿಗೂ ಕೂಡ ಅವರವರಿಗೆ ಸಲ್ಲಬೇಕಾಗಿರುವ ಹಕ್ಕುಗಳನ್ನು ನೀಡಿ ಸಮ ಸಮಾಜದ ನಿರ್ಮಾಣಕ್ಕೆ ಕಾರಣೀಕರ್ತರಾಗಿ ಆಡಳಿತ ಯಂತ್ರ ಸುಗಮವಾಗಿ ಸಾಗಲು ಮಾರ್ಗದರ್ಶಿ ಸೂತ್ರಗಳನ್ನು ಹೆಣೆದು ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದಲ್ಲಿ ಉತ್ತಮವಾಗಿ ಸಾಗ್ತಾ ಇದೆ ಅಂತ ಹೇಳಿದ್ರೆ ಸಂವಿಧಾನ ನೀಡಿರುವಂಥ ಆಶಯಗಳೇ ಮುಖ್ಯ ಕಾರಣ ಅಂತ ನಾವು ಹೇಳ್ಬೋದು. ಭಾರತದಲ್ಲಿ ಸಂವಿಧಾನ ರಚನೆ ಯಾವ ರೀತಿ ಆಯಿತು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪಾತ್ರ ಏನು ಮತ್ತು ಸಂವಿಧಾನ ನೀಡಿರುವಂಥ ಉದಾತ್ತ ಆದರ್ಶಗಳು ಯಾವುದೆಲ್ಲ ಅನ್ನೋದು ಪ್ರತಿಯೊಬ್ಬ ಭಾರತೀಯನೂ ಕೂಡ ತಿಳ್ಕೊಳ್ಬೇಕಾದ ಅತಿ ಅವಶ್ಯಕ ಕರ್ತವ್ಯ ಕೂಡ ಹೌದು. ಪ್ರತಿಯೊಂದು ಧರ್ಮೀಯರಿಗೂ ಕೂಡ, ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಧರ್ಮಗ್ರಂಥವಿರಬಹುದು. ಆದರೆ ಭಾರತಕ್ಕೆ ಇರೋದು ಒಂದೇ ಧರ್ಮಗ್ರಂಥ, ಭಾರತೀಯರಿಗಿರೋದು ಒಂದೇ ಧರ್ಮಗ್ರಂಥ, ಅದು ಸಂವಿಧಾನ ಅಂತ ಹೇಳಿ ಪ್ರತಿಯೊಬ್ಬ ಭಾರತೀಯನು ಎದೆ ಮುಟ್ಟಿ ನೆನಪಿಸಿಕೊಳ್ಬೇಕಾದ ದಿನವನ್ನು ನಾವು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಬ್ರಿಟಿಷರ ಬಿಗಿ ಹಿಡಿತದಿಂದ ಭಾರತವನ್ನು ಬಿಡಿಸಿಕೊಳ್ಬೇಕಾದ್ರೆ ಅದೆಷ್ಟೋ ವರ್ಷಗಳ ಕಾಲ ನಾವು ಹೋರಾಡಬೇಕಾಗಿತ್ತು. ಹೀಗೆ ಹೋರಾಡಿದ ಮೇಲೆ ಭಾರತ ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಳ್ತಾ ಇದೆ ಅಂತ ಹೇಳಿದ್ರೆ ಭಾರತಕ್ಕೆ ರಾಜಕೀಯ ಸ್ವಾತಂತ್ರ್ಯ ದಕ್ಕಿದೆ ಅನ್ನುವಂಥ ಅರ್ಥ ಬರುತ್ತೆ. ಆದರೆ ಭಾರತಕ್ಕೆ ರಾಜಕೀಯ ಸ್ವಾತಂತ್ರ್ಯ ಪಡೆದುಕೊಳ್ಳುವುದರ ಜೊತೆಗೆ ಸಮಾಜದಲ್ಲಿ ಅಸಮಾನತೆಯನ್ನು ಹೊಂದಿದ್ರೆ ನಾವು ಪಡ್ಕೊಂಡಂಥ ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಾವುದೇ ಅರ್ಥವಿರೋದಿಲ್ಲ. ಹಾಗಾಗಿ ಭಾರತ ಸ್ವತಂತ್ರ ಬಂದ ತಕ್ಷಣ ಮಾಡಿದ ಮೊದಲ ಕೆಲಸ ಏನು ಅಂತ ಹೇಳಿದ್ರೆ ಒಂದು ಸಮ ಸಮಾಜವನ್ನು ನಿರ್ಮಿಸಬೇಕು ಅಂತ ಹೇಳಿ. ಈ ಸಮ ಸಮಾಜದ ಕನಸನ್ನ, ಉದಾತ್ತ ಆದರ್ಶಗಳನ್ನು ಭಾರತೀಯರಿಗೆ ಕಲಿಸಿಕೊಟ್ಟಿದ್ದು ನಮ್ಮ ಸಂವಿಧಾನ. ಅದು ಹೇಗೆ ಅಂತ ನಾವು ನೋಡ್ತಾ ಹೋಗೋದಾಗಿದ್ರೆ ಮೊದಲು ಸಂವಿಧಾನ ರಚನೆ ಹೇಗಾಯಿತು ಅನ್ನೋದನ್ನು ಬಹಳ ಸ್ಫುಟವಾಗಿ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಮಹಾತ್ಮ ಗಾಂಧಿಯವರು ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ನಾಯಕತ್ವವನ್ನು ವಹಿಸಿಕೊಂಡ ಮೇಲೆ ಭಾರತಕ್ಕೆ ಭಾರತೀಯರ ಸಂವಿಧಾನ ಬರೆದ್ರೆ ಚಂದ ಅನ್ನುವಂಥ ಮಾತುಗಳನ್ನು ಆಡಿದರು. ಅದಾದ ನಂತರ ಎಂ ಎನ್ ರಾಯ್ ಅವರು ಸಂವಿಧಾನ ಸಭೆಯೇ ಸಂವಿಧಾನವನ್ನು ರಚಿಸಬೇಕು ಅನ್ನುವಂಥ ಒಂದು ಮಾತನ್ನ ಹೇಳಿದರು. ನೆಹರು ವರದಿಯಲ್ಲೂ ಕೂಡ ಭಾರತಕ್ಕೆ ಮುಂದಿನ ಸಂವಿಧಾನ ಯಾವ ರೀತಿ ಇರಬೇಕು, ಯಾವೆಲ್ಲ ಹಕ್ಕುಗಳು ಮನುಷ್ಯರಿಗೆ ಇರಬೇಕು ಭಾರತೀಯರಿಗೆ ಅನ್ನೋದನ್ನ ಅವರು ಬೇಡಿಕೆಯನ್ನು ಬ್ರಿಟಿಷರೆದುರು ಸಲ್ಲಿಸಿದರು.
ಸಾವಿರದ ಒಂಬೈನೂರ ಮೂವತ್ತೈದರ ಆಸ್ಪಾಸ್ನಲ್ಲಂತೂ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನವರು ಸ್ಪಷ್ಟವಾಗಿ ಭಾರತಕ್ಕೆ ಭಾರತೀಯರೇ ಬರೆದಂಥ ಸಂವಿಧಾನ ಬೇಕು ಅನ್ನೋದನ್ನು ಹೇಳ್ತಾ ಇದ್ರು. ಜವಾಹರ್ಲಾಲ್ ನೆಹರು ಇದರಲ್ಲಿ ಭಾರತದ ಸಂವಿಧಾನವನ್ನು ಭಾರತೀಯರೇ ಬರಿಬೇಕು, ಈ ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ ಯಾವುದೇ ಹೊರಗಿನ ವ್ಯಕ್ತಿ ಅಥವಾ ಬಾಹ್ಯ ವ್ಯಕ್ತಿ ಅಂದರೆ ಬ್ರಿಟಿಷರೇ ಆಗಿರ್ಬೋದು, ಯಾರ ಹಸ್ತಕ್ಷೇಪವೂ ಇರಬಾರ್ದು, ಭಾರತೀಯರೇ ಬರೆದ ಸಂವಿಧಾನವನ್ನು ಆಧರಿಸಿ ಭಾರತೀಯರು ಆಡಳಿತ ನಡೆಸಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಸಾವಿರದ ಒಂಬೈನೂರ ನಲವತ್ತನೇ ಇಸವಿಯಲ್ಲಿ ಆಗಸ್ಟ್ ಆಫರ್ ಅಂತ ಕೊಡ್ತಾರೆ ಬ್ರಿಟಿಷರು. ಆವಾಗ ಎರಡನೇ ಮಹಾಯುದ್ಧ ನಡೀತಾ ಇದ್ದಂಥ ಸಂದರ್ಭ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕ್ರಿಪ್ಸ್ ಪ್ರಪೋಸಲ್ ಅಂತ ಹೇಳಿ ಬ್ರಿಟಿಷರು ಕಳಿಸ್ಕೊಡ್ತಾರೆ. ಅಲ್ಲೂ ಕೂಡ ಯಾವಾಗ ಸಂವಿಧಾನ ಬರಿಬೇಕು, ನಿಮಗೆ ಯಾವಾಗ ಸ್ವತಂತ್ರ ಕೊಡ್ತೇವೆ ಅನ್ನೋದನ್ನು ಕೂಡ ಅವರು ಸ್ಪಷ್ಟವಾಗಿ ಹೇಳಿರಲಿಲ್ಲ. ಇದಾದ ಮೇಲೆ ಸಾವಿರದ ಒಂಬೈನೂರ ನಲವತ್ತೈದನೇ ಇಸವಿಯಲ್ಲಿ ಕ್ಯಾಬಿನೆಟ್ ಮಿಷನ್ ಪ್ಲ್ಯಾನ್ ಅಂತ ಹೇಳಿ ಬರುತ್ತೆ. ಅದರಲ್ಲಿ ಭಾರತೀಯರೇ ಸಂವಿಧಾನವನ್ನು ಬರಿಬೇಕು, ಸಂವಿಧಾನ ಬರೆಯುವಂಥ ಕಾರ್ಯವನ್ನು ಆರಂಭ ಮಾಡಬಹುದು ಅನ್ನುವಂಥ ಸೂಚನೆ ಸಿಗುತ್ತೆ. ಅಂದರೆ ಭಾರತೀಯರಿಗೆ ಜೊತೆಗೆ ಬ್ರಿಟಿಷರಿಗೂ ಕೂಡ ಭಾರತ ಸ್ವತಂತ್ರ ಭಾರತ ಆಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯವಾಗುತ್ತೆ. ಈ ಸಂತೋಷದ ಸಂದರ್ಭದ ಜೊತೆಗೇನೆ ಭಾರತದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗುತ್ತೆ. ಆಗಿನ್ನೂ ನಮಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಭಾರತದಲ್ಲಿ ಪರೋಕ್ಷ ಚುನಾವಣೆಗಳ ಮೂಲಕ ಆಯ್ಕೆಯಾದಂಥ ಸದಸ್ಯರು ಸಂವಿಧಾನ ಬರೆಯುವಂಥ ಕೆಲಸಕ್ಕೆ ಅಣಿಯಾಗ್ತಾರೆ. ಇದರಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಆರು ಈ ದಿನವನ್ನು ನಾವು ಯಾರೂ ಕೂಡ ಮರೆಯುವ ಹಾಗಿಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಸಭೆ ಮೊದಲ ಬಾರಿ ಸಭೆ ಸೇರಿದ ದಿನ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಆರು. ಇನ್ನು ಡಿಸೆಂಬರ್ ಒಂಬತ್ತು ಇದನ್ನು ಕೂಡ ಪ್ರತಿಯೊಬ್ಬ ಭಾರತೀಯನು ನೆನಪಿನಲ್ಲಿ ಇಟ್ಕೊಳ್ಬೇಕಾದ ದಿನ. ಯಾಕೆ ಅಂತ ಹೇಳಿದ್ರೆ ಮೊದಲ ಬಾರಿ ಸಭೆ ಸೇರಿದ ದಿನ ಡಿಸೆಂಬರ್ ಒಂಬತ್ತಾಗಿರುತ್ತೆ. ಈ ಮೊದಲ ಬಾರಿ ಸಭೆ ಸೇರುವಂಥ ಸಂದರ್ಭದಲ್ಲಿ ಸಭೆಯಲ್ಲಿ ಸೇರಿದಂಥ ಸದಸ್ಯರಲ್ಲಿ ಅತ್ಯಂತ ಹಿರಿಯ ವ್ಯಕ್ತಿಯಾದ ಸಚ್ಚಿದಾನಂದ ಸಿನ್ಹಾ ಅವರನ್ನ ಸಂವಿಧಾನ ಸಭೆಯ ತಾತ್ಕಾಲಿಕ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಅದೇ ರೀತಿ ಬಿ ಎನ್ ರಾವ್ ಅವರನ್ನ ಸಲಹೆಗಾರರನ್ನಾಗಿ ನೇಮಕ ಮಾಡಿಕೊಳ್ಳಲಾಗುತ್ತೆ. ಈ ಸಂವಿಧಾನ ಸಭೆಯಲ್ಲಿ ಒಟ್ಟು ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು ಭಾರತದ ವಿವಿಧ ಪ್ರಾಂತ್ಯಗಳಿಂದ, ವಿವಿಧ ಜಾತಿ, ಮತ, ಧರ್ಮ ಹಿನ್ನೆಲೆಯಿಂದ ಬಂದಂಥ ಹಲವಾರು ಜನರು ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂಥ ಒಂದು ಕೆಲಸಕ್ಕೆ ಅಣಿಯಾಗ್ತಾರೆ. ಇಲ್ಲಿ ಇನ್ನೂರ ತೊಂಬತ್ತೆರಡು ಮಂದಿ ಪ್ರಾಂತ್ಯಗಳಿಂದ ಆಯ್ಕೆಯಾದರೆ ನಾಲ್ಕು ಮಂದಿ ಚೀಫ್ ಕಮಿಷನರ್ಸ್ ಏರಿಯಾ ಅಂತ ಅಲ್ಲಿಂದ ಆಯ್ಕೆಯಾಗ್ತಾರೆ. ಇನ್ನು ತೊಂಬತ್ಮೂರು ಮಂದಿ ರಾಜಮನೆತನಗಳಿಂದ ಆಯ್ಕೆಯಾಗಿ ಬರ್ತಾರೆ. ಆದರೆ ಸಂಪೂರ್ಣವಾಗಿ ಭಾರತದ ಸಂವಿಧಾನವನ್ನು ಬರೆಯುವ ಸಂದರ್ಭದಲ್ಲಿ ಮುನ್ನೂರ ಎಂಬತ್ತೊಂಬತ್ತು ಮಂದಿ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂತ ಹೇಳಿದ್ರೆ, ಮುಸ್ಲಿಂ ಲೀಗ್ ಡಿಮ್ಯಾಂಡ್ ಮಾಡುತ್ತೆ. ಏನು ಅಂತ ಹೇಳಿದ್ರೆ, ನಮಗೆ ನಾವೇ ಸಪ್ರೇಟ್ ಆದ ಸಂವಿಧಾನವನ್ನು ಬರಿಬೇಕು, ಭಾರತೀಯರ ಜೊತೆ ನಾವು ಸೇರ್ಕೊಳ್ಳೋದಿಲ್ಲ ಅಂತ. ಅಂದರೆ ಅವರಿಗೆ ಭಾರತ ಇಬ್ಬಾಗ ಆಗಬೇಕು, ನಮಗೆ ಪಾಕಿಸ್ತಾನ ಅನ್ನುವಂಥ ಸಪ್ರೇಟ್ ದೇಶ ಕಟ್ಟಬೇಕು ಅನ್ನುವಂಥ ಕನಸಿರುತ್ತೆ. ಹಾಗಾಗಿ ಅವರು ಮಧ್ಯದಲ್ಲೇ ಈ ಸಂವಿಧಾನ ರಚನಾ ಸಭೆಯನ್ನು ಬಿಟ್ಟು ಹೋಗಿರ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರಂದು ಪಾಕಿಸ್ತಾನಕ್ಕೆ ಸ್ವತಂತ್ರ ಬಂದ ಮೇಲೆ ಅವರ ಸಂವಿಧಾನ ಬರೆಯುವಂಥ ಕಾರ್ಯವನ್ನು ಅವರು ಮಾಡ್ತಾರೆ. ಹಾಗಾಗಿ ಭಾರತದ ಸಂವಿಧಾನ ಬರೆಯುವಂಥ ಸಂದರ್ಭದಲ್ಲಿ ಇದ್ದ ಸದಸ್ಯರ ಸಂಖ್ಯೆ ಕೇವಲ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಇಳಿಯುತ್ತೆ. ಮೊದಲು ಮುನ್ನೂರ ಎಂಬತ್ತೊಂಬತ್ತಿತ್ತು, ಇವಾಗ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಸದಸ್ಯರ ಸಂಖ್ಯೆ ಇಳಿಯುತ್ತೆ. ಇಲ್ಲಿ ಹಿರಿಯರಾಗಿರುವಂಥ ಸಚ್ಚಿದಾನಂದ ಸಿನ್ಹರವರು ತಾತ್ಕಾಲಿಕ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಇದರ ನಂತರ ಡಿಸೆಂಬರ್ ಹನ್ನೊಂದು ಡಿಸೆಂಬರ್ ಹನ್ನೊಂದರಂದು ರಾಜೇಂದ್ರ ಪ್ರಸಾದ್ರವರನ್ನ ಸಂವಿಧಾನ ಸಭೆಯ ಖಾಯಂ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗುತ್ತೆ ಡಿಸೆಂಬರ್ ಹನ್ನೊಂದನೇ ತಾರೀಕಿನಂದು. ಇನ್ನು ಡಿಸೆಂಬರ್ ಹದಿಮೂರು, ಇದು ಕೂಡ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ ನೆನಪಿನಲ್ಲಿಟ್ಕೊಳ್ಬೇಕಾದ ಒಂದು ದಿನ. ಡಿಸೆಂಬರ್ ಹದಿಮೂರರಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಜವಾಹರ್ಲಾಲ್ ನೆಹರೂರವರು ಧ್ಯೇಯಗಳ ನಿರ್ಣಯವನ್ನು ಸಂಸತ್ನಲ್ಲಿ ಮಂಡಿಸ್ತಾರೆ. ಧ್ಯೇಯಗಳ ನಿರ್ಣಯ ಏನು ಅಂತ ಹೇಳಿದ್ರೆ, ಮುಂದೆ ಭಾರತ ಸ್ವತಂತ್ರ ರಾಷ್ಟ್ರ ಆಗುತ್ತೆ. ಸ್ವತಂತ್ರ ರಾಷ್ಟ್ರ ಆದಮೇಲೆ ನಾವು ಆಡಳಿತವನ್ನು ನಡೆಸಬೇಕಲ್ಲ. ಸ್ವತಂತ್ರ ಬಂದ ಮೇಲೂ ಕೂಡ ನಾವು ಬ್ರಿಟಿಷರಲ್ಲಿ ಸಲಹೆ ಸೂಚನೆಗಳನ್ನು ಕೇಳದೆ ಆಡಳಿತ ಮಾಡ್ಲಿಕ್ಕೆ ಆಗೋದಿಲ್ಲ. ನೆಹರೂರವರೇ ಮೊದಲ್ಗೊಂಡು ಹೇಳಿದ್ರು ಏನು ಅಂತ ಹೇಳಿದ್ರೆ, ಭಾರತೀಯರ ಸಂವಿಧಾನವನ್ನು ಭಾರತೀಯರೇ ಬರಿಬೇಕು ಅಂತ ಹೇಳಿ. ಹಾಗಾಗಿ ಮುಂದೆ ಸ್ವತಂತ್ರ ಭಾರತ ರೂಪುಗೊಂಡ ಮೇಲೆ ಭಾರತದ ಸಂವಿಧಾನ ಯಾವೆಲ್ಲ ಅಂಶಗಳನ್ನು ಉಳಿಸ್ಕೊಳ್ಬೇಕು, ಯಾವ ಅಂಶಗಳ ಆಧಾರದಲ್ಲಿ ಸಂವಿಧಾನ ರಚನಾ ಕಾರ್ಯ ನಡಿಬೇಕು ಅನ್ನೋದನ್ನ ಧ್ಯೇಯಗಳನ್ನು, ಆ ನಿರ್ಣಯವನ್ನ ಡಿಸೆಂಬರ್ ಹದಿಮೂರನೇ ತಾರೀಕಿನಂದು ಸಂವಿಧಾನ ಸಭೆಯಲ್ಲಿ ಜವಾಹರ್ಲಾಲ್ ನೆಹರೂರವರು ಮಂಡಿಸ್ತಾರೆ. ಈ ಧ್ಯೇಯಗಳ ನಿರ್ಣಯ ಜನವರಿ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಗೆ ಸಂದರ್ಭದಲ್ಲಿ ಧ್ಯೇಯಗಳ ನಿರ್ಣಯವನ್ನ ಸಂಸತ್ತು ಅಂಗೀಕರಿಸುತ್ತೆ. ಸಂಸತ್ತು ಅಂತ ಹೇಳಿದ್ರೆ ಸಂವಿಧಾನ ಸಭೆ. ಸಂವಿಧಾನ ಸಭೆ ಅಂಗೀಕರಣಗೊಂಡ ನಂತರ ಇದನ್ನೇ ನಾವು ಮುಂದೆ ಏನು ಹೇಳ್ತೀವಿ ಅಂತ ಹೇಳಿದ್ರೆ ಪ್ರಸ್ತಾವನೆ ಅಥವಾ ಪೀಠಿಕೆ, ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತೀವಲ್ಲ, ಆ ಪ್ರಸ್ತಾವನೆಗೆ ಇದೇ ಮುನ್ನುಡಿಯಾಗುತ್ತೆ. ಜುಲೈ ಇಪ್ಪತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳರಂದು ಭಾರತ ಸ್ವತಂತ್ರಗೊಂಡ ಮೇಲೆ ಅಥವಾ ಸ್ವತಂತ್ರಗೊಳ್ತಿರುವಂಥ ಸಂದರ್ಭದಲ್ಲಿ ಹೆಮ್ಮೆಯಿಂದ ಬಾನೆತ್ತರಕ್ಕೆ ಹಾರಾಡಲಿಕ್ಕೆ ಭಾರತದ ಧ್ವಜವನ್ನು ಅನುಮೋದಿಸಲಾಗುತ್ತೆ. ಅದೇ ಮುಂದಿನ ತಿಂಗಳು ಅಂದರೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸವಿಯಲ್ಲಿ ಭಾರತ ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಳ್ಳುತ್ತೆ.
ಅಂದರೆ ಭಾರತ ಸ್ವತಂತ್ರ ರಾಷ್ಟ್ರವಾಗಿ ರೂಪುಗೊಳ್ಳುವವರೆಗೂ ಕೂಡ ಸಂವಿಧಾನ ರಚನೆ ಅನ್ನುವಂಥದ್ದು ಪರಿಪೂರ್ಣಗೊಂಡಿರಲಿಲ್ಲ. ಸಾಮಾನ್ಯವಾಗಿ ಸಂವಿಧಾನ ರಚಿಸುವ ಹೊಣೆಯನ್ನು ಯಾವಾಗ ವಹಿಸಿಕೊಳ್ತೇವೆ ಅಂತ ಹೇಳಿದರೆ, ಒಂದು ದೇಶ ಯುದ್ಧದಿಂದ ಸ್ವತಂತ್ರಗೊಂಡಾಗ ಅಥವಾ ಎಗ್ರಿಮೆಂಟ್ ಕರಾರುಗಳ ಮೂಲಕ ಹಲವು ಪ್ರಾಂತ್ಯಗಳು ಒಗ್ಗೂಡಿ ಒಂದು ರಾಷ್ಟ್ರವನ್ನು ಕಟ್ಟಬೇಕು ಅಂದಾಗ, ಈಗ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೇರಿಕಾ ಇರ್ಬೋದು, ಎಗ್ರಿಮೆಂಟಿಂದ ಬಂದಿರುವಂಥ ದೇಶ ಅದು. ಇನ್ನು ದೇಶದಾದ್ಯಂತ ಏನಾದರೂ ಒಂದು ದೊಡ್ಡ ಕ್ರಾಂತಿಯಾಗಿ ದೇಶದ ಆಡಳಿತ ಕುಸಿದು ಹೋದಾಗ ಸಂವಿಧಾನ ಬದಲಾಗಬೇಕು ಅನ್ನುವಂಥ ಕೂಗು ಬಂದಾಗ ಸಂವಿಧಾನ ಅವಾಗವಾಗ ಬದಲಾಗುವ ಸಂದರ್ಭ ಇರುತ್ತೆ. ಉದಾಹರಣೆಗೆ ಚೀನಾವನ್ನು ಹೆಸರಿಸಬಹುದು. ಆದರೆ ಭಾರತದ ಸಂವಿಧಾನ ನಾವು ಸ್ವತಂತ್ರ ಹೋರಾಟದ ಮೂಲಕ ಭಾರತ ಸ್ವತಂತ್ರಗೊಂಡ ಮೇಲೆ ನಮ್ಮ ಸಂವಿಧಾನವನ್ನು ಬರೆಯುವಂಥ ಕೆಲಸಕ್ಕೆ ನಾವು ಹೆಜ್ಜೆ ಇಟ್ಟಿರ್ತೇವೆ. ಸ್ವತಂತ್ರ ಬಂದ ನಂತರದ ತಿಂಗಳಲ್ಲೇ, ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಂದು ಭಾರತದ ಕರಡು ಸಮಿತಿಯನ್ನು, ಸಂವಿಧಾನದ ಕರಡು ಸಮಿತಿಯನ್ನು ರಚಿಸಲಾಗುತ್ತೆ. ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗಬೇಕು ಅಂತ ಮಾತು ಬಂದಾಗ ಯಾವುದೇ ವಿರೋಧಗಳಿಲ್ಲದೆ ಜ್ಞಾನಕ್ಕೆ ಇನ್ನೊಂದು ಹೆಸರೇ ಅಂತ ಹೇಳುವ ರೀತಿಯಲ್ಲಿ ಎಲ್ಲರಿಗೂ ಕಣ್ ಕಾಣಿಸಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗುತ್ತೆ. ಇವರ ಜೊತೆಗೆ K M Munshi, Mohammad Saadulla, Alladi Krishnaswamy Iyer, N Gopalaswami Ayyangar, D P Khaitan, Mitter ಮೊದಲಾದವರು ಇರ್ತಾರೆ. ಇಲ್ಲಿ ಮಿತ್ತರ್ ಅವರು ಮತ್ತು ಬಿ ಡಿ ಪಿ ಖೈತಾನ್ ಅವರು ಮಧ್ಯದಲ್ಲೇ ಬಿಟ್ಟು ಹೋಗ್ತಾರೆ. ಒಬ್ಬರು ಅಸುನೀಗ್ತಾರೆ, ಇನ್ನೊಬ್ಬರಿಗೆ ಅನಾರೋಗ್ಯ ಕಾಡುತ್ತೆ. ಹಾಗಾಗಿ ಎನ್ ಮಾಧವರಾವ್ ಮತ್ತು ಟಿ ಟಿ ಕೃಷ್ಣಮಾಚಾರ್ಯ ಅವರು ಕೂಡ ಸಂವಿಧಾನ ಸಭೆಯನ್ನು ಕರಡು ಸಮಿತಿಯನ್ನು ಮುಂದೆ ಸೇರ್ಕೊಳ್ತಾರೆ. ಇವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕರಡು ಸಮಿತಿಯ ಮುಖ್ಯಸ್ಥರಾಗಿ ಎಲ್ ಕೆಲವು ಅನಾನುಕೂಲಗಳ ನಡುವೆನೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ನಾವು ಯಾವುದಾದ್ರೂ ಒಂದು ಉತ್ತಮ ಕಾರ್ಯ ಮಾಡಬೇಕು ಅಂದಾಗ ಹಲವಾರು ವಿಘ್ನಗಳು ಎದುರಾಗ್ತವೆ, ಅನಾರೋಗ್ಯ ಕಾಡುತ್ತೆ, ಕೆಲವೊಂದು ಸವಾಲುಗಳು ಎದುರಾಗುತ್ತೆ. ಇವೆಲ್ಲವನ್ನ ಡಾಕ್ಟರ್ ಬಿ ಆರ್ ಅವರು ಅಂಬೇಡ್ಕರ್ ಅವರು ಎದುರಿಸ್ತಾರೆ. ವಿಶ್ವದ ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಪರಾಮರ್ಶನ ಮಾಡಿ ಆ ಸಂವಿಧಾನ ಜನತೆಗೆ ಸ್ಪಂದಿಸ್ತಾ ಇದೆಯಾ ಅಂತ ಹೇಳಿ ನೋಡಿ. ನಮ್ಮ ಭಾರತದಲ್ಲಿ ಹಲವು ಜಾತಿ ಧರ್ಮ ಭಾಷೆಗಳನ್ನು ಮಾತನಾಡುವಂಥ ಜನರಿರುವಾಗ ಎಲ್ಲರನ್ನೂ ಒಟ್ಟುಗೂಡಿಸಿ ಕರ್ಕೊಂಡು ಹೋಗುವಂಥ ಸಂವಿಧಾನ ಬೇಕು ಅಂತ ಹೇಳಿದಾಗ ಜವಾಬ್ದಾರಿ ಇನ್ನೂ ಅವರದ್ದು ಹೆಚ್ಚಾಗುತ್ತೆ. ಹಾಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ಶಿಲ್ಪಿ ಅಂತ ಹೇಳಿ ನಾವು ಕರಿತೇವೆ.
ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಒಂದು ಮಾತು ಹೇಳ್ತಾರೆ ಸಂವಿಧಾನ ರಚನಾ ಮಂಡಳಿಯಲ್ಲಿ. ಏನು ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಬಿಡಿ ಬಿಡಿಯಾಗಿ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದು ಹೌದು, ಎಲ್ಲ ಸದಸ್ಯರು ಕೂಡ ಚರ್ಚೆಯಲ್ಲಿ ಭಾಗವಹಿಸಿದ್ದು ಹೌದು. ಆದರೆ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹದಿನೆಂಟು ಗಂಟೆಗಳ ಕಾಲ ಸಂವಿಧಾನವನ್ನು ಬರೀತಾ, ಬೇರೆ ಬೇರೆ ದೇಶಗಳ ಸಂವಿಧಾನವನ್ನು ಅಧ್ಯಯನ ಮಾಡ್ತಾ, ಭಾರತದ ಪರಿಸ್ಥಿತಿಯನ್ನು ಅಧ್ಯಯನ ಮಾಡ್ತಾ ಒಂದು ಜೀವಂತ ಸಂವಿಧಾನವನ್ನು ಬರೀಲಿಕ್ಕೆ ಕಾರಣಕರ್ತರಾದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಹಾಗೆ ಎಲ್ಲ ಯಶಸ್ಸು, ಎಲ್ಲ ಶ್ರೇಯ ಸಂವಿಧಾನ ರಚನೆಯದು ಸಲ್ಲಬೇಕಾಗಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಂತ ಅವರು ಹೇಳ್ತಾರೆ. ಹಾಗೆ ಸಂವಿಧಾನದ ಕರಡು ಸಿದ್ಧಪಡಿಸಿ ಆದಮೇಲೆ ಇದರ ಮೇಲೆ ಹಲವಾರು ಚರ್ಚೆಗಳು ನಡೀತವೆ. ಒಟ್ಟು ಹನ್ನೊಂದು ಸೆಷನ್ಗಳು ನಡೀತವೆ. ಹನ್ನೊಂದು ಸೆಷನ್ಗಳಲ್ಲಿ ನೂರ ಅರವತ್ತೈದು ದಿನಗಳ ಕಾಲ ಪ್ರತಿಯೊಂದು ವಿಷಯದ ಮೇಲೂ ಕೂಡ ಚರ್ಚೆ ನಡೀತದೆ. ಮೂಲಭೂತ ಹಕ್ಕುಗಳ ಬಗ್ಗೆ ಆಗಿರಬಹುದು, ಮೀಸಲಾತಿಗಳ ಬಗ್ಗೆ ಆಗಿರಬಹುದು, ಅಸ್ಪೃಶ್ಯತೆಯನ್ನು ನಿಷೇಧಿಸುವ ಬಗ್ಗೆ ಆಗಿರಬಹುದು, ಸಂಯುಕ್ತ ಸರ್ಕಾರ ವ್ಯವಸ್ಥೆ ಹೇಗಿರಬೇಕು, ಯೂನಿಫಾರ್ಮ್ ಸಿವಿಲ್ ಕೋಡ್ ಆಗಿರ್ಬೋದು, ಎಲ್ಲದರ ಮೇಲೂ ಕೂಡ ಚರ್ಚೆಗಳನ್ನು ಮಾಡಿ ಆ ಎಲ್ಲ ಚರ್ಚೆಗಳಿಗೂ ಕೂಡ, ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಮರ್ಥಕ ಸಮರ್ಪಕವಾಗಿ ಉತ್ತರವನ್ನು ನೀಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಯಾಕಂತ ಹೇಳಿದ್ರೆ ಹಡಗನ್ನು ಮುನ್ನಡೆಸುವ ನಾಯಕ ಅವರು. ಹಾಗಾಗಿ ಯಾವುದೇ ಸವಾಲು, ಯಾವುದೇ ಸಮಸ್ಯೆ ಎದುರಾದರೂ ಕೂಡ ಎಲ್ಲರನ್ನೂ ಕೂಡ ಸಮಾಧಾನಪಡಿಸಿ, ಯಾಕೆ ಈ ಸಂವಿಧಾನದ ಅವಶ್ಯಕತೆ ಇದೆ, ಯಾಕೆ ನಾನು ಸಂವಿಧಾನವನ್ನು ಈ ರೀತಿ ಬರಿತಾ ಇದ್ದೇನೆ ಅಂತ ಹೇಳಿ ಸಮರ್ಪಕವಾಗಿ ಉತ್ತರವನ್ನು ನೀಡಿದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ದಿನ ಭಾರತದ ಸಂವಿಧಾನವನ್ನು ಸಂವಿಧಾನ ರಚನಾ ಮಂಡಳಿ ಅಂಗೀಕಾರ ನೀಡುತ್ತೆ. ಅದೇ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸವಿಯಂದು ಭಾರತದ ಸಂವಿಧಾನ ಜಾರಿಗೆ ಬರುತ್ತೆ. ಜನವರಿ ಇಪ್ಪತ್ತ ನಾಲ್ಕನೇ ತಾರೀಕಿನಂದು ಸಂವಿಧಾನ ರಚನಾ ಮಂಡಳಿಯಲ್ಲಿದ್ದಂಥ ಇನ್ನೂರ ಎಂಬತ್ನಾಲ್ಕು ಸದಸ್ಯರು ಮತವನ್ನು ಹಾಕ್ತಾರೆ. ಇವಾಗ ಈ ಸಂವಿಧಾನವನ್ನು ನವೆಂಬರ್ ಇಪ್ಪತ್ತಾರಕ್ಕೆ ಅಥವಾ ಜನವರಿ ಇಪ್ಪತ್ತಾರಕ್ಕೆ ಅಂಗೀಕರಿಸಿ ಮತ್ತು ಜಾರಿಗೊಳಿಸಲಿಕ್ಕೆ ಇದೇ ದಿನವನ್ನು ನಾವು ಯಾಕೆ ಆಯ್ಕೆ ಮಾಡಿಕೊಂಡ್ವಿ ಅನ್ನೋದು ಕೂಡ ಬಹಳ ಮುಖ್ಯ. ಇತಿಹಾಸವನ್ನು ನಾವು ಅರ್ಥೈಸಿಕೊಂಡ್ರೆ ಇದಕ್ಕೆ ಉತ್ತರ ತುಂಬ ಸುಲಭ. ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆಯುತ್ತೆ. ಅಲ್ಲಿವರೆಗೂ ಕೂಡ ಭಾರತೀಯರು ಕೇಳ್ಕೊಳ್ತಿದ್ದದ್ದೇನು ಅಂತ ಹೇಳಿದ್ರೆ, ನಮಗೊಂದು ಅವಕಾಶ ಕೊಡಿ ಆಡಳಿತ ಮಾಡಲಿಕ್ಕೆ, ಅವಕಾಶ ಕೊಟ್ಟು ನೋಡಿ, ಅಥವಾ ನಿಮ್ಮ ಕೈ ಕೆಳಗೆ ನಾವೊಂದು ಆಡಳಿತ ಯಂತ್ರವನ್ನು ಕಟ್ಕೊಳ್ತೇವೆ ಅಂತ ಹೇಳಿ. ಯಾವ ಬೇಡಿಕೆಗೂ ಸ್ಪಂದಿಸದಿದ್ದಂಥ ಬ್ರಿಟಿಷರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ಹೇಳಿದ್ರೆ ನಮಗೆ ಸಂಪೂರ್ಣ ಸ್ವಾತಂತ್ರ್ಯನೇ ಬೇಕು ಅಂತ. ಸಾವಿರದ ಒಂಬೈನೂರ ಮೂವತ್ತು ಲಾಹೋರ್ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ಇಪ್ಪತ್ತಾರನೇ ತಾರೀಕಿನಂದು ಪೂರ್ಣ ಸ್ವರಾಜ್ಯ ಘೋಷಣೆ ಮಾಡಲಾಗುತ್ತೆ. ಭಾರತಕ್ಕೆ ಸಂಪೂರ್ಣ ಸ್ವಾತಂತ್ರ್ಯ ಬೇಕೇ ಹೊರತು ಬೇರೆ ಯಾವುದು ನಮಗೆ ಬೇಕಾಗಿಲ್ಲ ಅಂತೇಳಿ. ಹಾಗಾಗಿ ನವೆಂಬರ್ ಇಪ್ಪತ್ತಾರರಂದು ಅದೇ ದಿನವನ್ನು ಸಂವಿಧಾನವನ್ನು ಅಂಗೀಕರಿಸಿ ಜನವರಿ ಇಪ್ಪತ್ತಾರರಂದು ಅದೇ ದಿನ ನಾವು ಸಂವಿಧಾನವನ್ನು ಭಾರತೀಯರಿಗೆ ಜಾರಿಗೊಳಿಸಿದ್ದು. ಇವಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತಕ್ಕೆ ನೀಡಿದಂಥ ಈ ಬೃಹತ್ ಲಿಖಿತ ಸ್ವರೂಪದ ಸಂವಿಧಾನ ಹೇಗಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದು ಕರಣೆ ಮಾಡಿಟ್ಟಿದ್ದಾರೆ. ಪ್ರೇಮ್ ನಾರಾಯಣ್ ರಾಯ್ಜಾದ ಅನ್ನುವರು ತಮ್ಮ ಸುಂದರವಾದ ಕೈಬರಹದಿಂದ ಭಾರತದ ಸಂವಿಧಾನದ ಮೂಲ ಪ್ರತಿಗಳನ್ನು ಬರೆದಿರ್ತಾರೆ. ಸಂವಿಧಾನದ ಮೂಲ ಉದ್ದೇಶ ಏನು ಹೇಳಿ? ಭಾರತೀಯ ಅಥವಾ ಭಾರತದ ನಾಗರಿಕ ಒಂದು ಉತ್ತಮ ಜೀವನವನ್ನು ನಡೆಸಿಕೊಡಲಿಕ್ಕೆ ಅನುಕೂಲಕರವಾದ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಡುವುದು ಹಾಗೂ ಅವನಿಗೆ ಅನನುಕೂಲವಾದ ಪರಿಸ ಪರಿಸರದಲ್ಲಿ ಇದ್ದರೆ ಅದನ್ನು ನಿವಾರಣೆ ಮಾಡಿ ಅವನು ಹೆಮ್ಮೆಯ ಭಾರತೀಯನಾಗಿ ಬೆಳೀಲಿಕ್ಕೆ ಕಾರಣ ಆಗಬೇಕು ಅಂಥ ವಾತಾವರಣವನ್ನು ಸರ್ಕಾರಗಳು ಸೃಷ್ಟಿ ಮಾಡಿಕೊಡಬೇಕು ಅಂತ ಹೇಳಿ. ಇನ್ನೊಂದು ರೀತಿಯಲ್ಲಿ ಹೇಳೋದಾಗಿದ್ದರೆ ಭಾರತದ ಆಡಳಿತ ಯಂತ್ರ ಯಾವ ರೀತಿ ಇರಬೇಕು ಅನ್ನೋದನ್ನು ಸರ್ಕಾರಕ್ಕೆ ಕಾಲ ಕಾಲಕ್ಕೆ ಮಾರ್ಗದರ್ಶನ ನೀಡಲಿಕ್ಕೆ ಇರುವಂಥ ಭಾರತದ ನೆಲದ ಕಾನೂನೇ ಭಾರತದ ಸಂವಿಧಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ತಮ್ಮ ಜೀವನಾನುಭವವನ್ನೇ ನಮ್ಮ ಸಂವಿಧಾನದಲ್ಲಿ ಬೆರೆಸಿದ್ದಾರೆ ಅಂತ ಹೇಳಿ ಟಿ ಟಿ ಕೃಷ್ಣಮಾಚಾರ್ಯ ಅವರು ಹೇಳ್ತಾರೆ. ಯಾಕೆ ಮಾತು ಅಂತ ಹೇಳಿದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಯಾರೇ ಆಗಿರ್ಬೋದು, ಯಾವುದೇ ಸಾಧನೆ ಮಾಡಿರಲಿ, ನಮ್ಮ ಜೀವನಾನುಭವ ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಜೀವನದಲ್ಲಿ ಪ್ರಭಾವವನ್ನು ಬೀರುತ್ತೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ, ಅವರು ಯಾವುದೇ ಉನ್ನತ ಹುದ್ದೆಯನ್ನು ಅಲಂಕರಿಸಲಿ, ಅವರು ನಡೆದು ಬಂದಂಥ ಕಷ್ಟದ ದಾರಿಯನ್ನು ಅವರು ಮರೆತಿಲ್ಲ. ತನ್ನ ಹಾಗೆ ಕಷ್ಟಪಡ್ತಾ ಇರುವ ಜನರನ್ನು ಅವರು ಮರೆತಿಲ್ಲ. ನಾವು ಎಲ್ಲರೂ ಒಂದಾಗಬೇಕು, ಎಲ್ಲರೂ ಕೂಡ ಪ್ರಬುದ್ಧ ಭಾರತದ ನಿರ್ಮಾಣದಲ್ಲಿ ಕಾರಣಕರ್ತರಾಗಬೇಕು ಅಂತ ಹೇಳಿದರೆ ಮೊದಲು ನಾನು ಬೇರೆ ನೀನು ಬೇರೆ ಅನ್ನೋದನ್ನು ಬಿಡಬೇಕು. ನಾನು ನೀನು ಒಂದೇ ಅನ್ನುವಂಥ ಭಾವನೆ ನಮ್ಮಲ್ಲಿ ಸೃಷ್ಟಿಯಾಗಬೇಕು. ಯಾವಾಗ ಇದು ಸಮಾಜದಲ್ಲಿ ಸಾಧ್ಯವಾಗಲಿಲ್ವೋ ಕಾನೂನಿನ ಮೂಲಕ ಇದಕ್ಕೆ ಉತ್ತರವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಇವತ್ತು ತನ್ನ ಹಕ್ಕನ್ನು ಕೇಳ್ತಾ ಇದ್ದಾನೆ. ತನ್ನ ಹಕ್ಕಿಗೆ ಧಕ್ಕೆಯಾದಾಗ ಆತ ಪ್ರಶ್ನಿಸ್ತಾನೆ, ತನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸ್ತಾನೆ. ಅದೇ ರೀತಿ ಇನ್ನೊಬ್ಬನಿಗೆ ತನ್ನ ಕರ್ತವ್ಯ ಯಾವುದು ಅನ್ನೋದನ್ನು ಹೇಳ್ತಾನೆ ಅಂತ ಹೇಳಿದರೆ ಅದು ಸಂವಿಧಾನ ನಮಗೆ ಕೊಟ್ಟಂಥ ಬೆಂಬಲ ಅಂತ ಹೇಳಬಹುದು. ಒಂದು ವೇಳೆ ಇಂಥ ಒಂದು ಅದ್ಭುತವಾದ, ಎಲ್ಲರನ್ನೂ ಒಳಗೊಂಡಂತಹ, ಎಲ್ಲವನ್ನೂ ಒಳಗೊಂಡಂತಹ, ಕತ್ತಲೆಯಲ್ಲಿ ನಡೀತಾ ಇರುವವನಿಗೆ ಒಂದು ದಾರಿದೀಪವಾಗುವಂಥ ಸಂವಿಧಾನ ನಮ್ಮ ದೇಶದಲ್ಲಿ ಇದೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಅದೇ ರೀತಿ ಉತ್ತಮ ಕಾರ್ಯಗಳನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಟ್ಟಿಗೆ ಕೈ ಜೋಡಿಸಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆದರ್ಶಗಳನ್ನು ಪ್ರತಿಯೊಬ್ಬರೂ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡ ಕೊಳ್ಳುವ ಮೂಲಕ ಭಾರತೀಯ ಪ್ರಜೆಗಳಾಗಿ ಭಾರತವನ್ನು ಕಟ್ಟುವಂಥ ಕೆಲಸ ಮಾಡಬೇಕು, ಸಮಾಜವನ್ನು ಕಟ್ಟುವ ಕೆಲಸ ಮಾಡಬೇಕು ಹೊರತು ಯಾವುದೇ ಅಹಿತಕರ ಘಟನೆಗೆ ಪ್ರಚೋದನೆ ನೀಡದೆ, ಅಸಮಾನತೆಗೆ ಆಸ್ಪದ ಕೊಡದೆ ನಾವೆಲ್ಲರೂ ಭಾರತೀಯರು, ಮಾನವರು, ಮಾನವೀಯ ಮಾನವ ಧರ್ಮ ಮೊದಲು ಎಲ್ಲಕ್ಕಿಂತಲೂ ಮಿಗಿಲು ಅನ್ನೋದನ್ನು ನಾವೆಲ್ಲರೂ ಸಾರಬೇಕು ಅಂಥೇಳಿ ಸಂವಿಧಾನ ದಿನದ ಸಂದರ್ಭದಲ್ಲಿ ನಾನು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹಾರೈಸ್ತೇನೆ. ನಮಸ್ತೆ.